ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ವಿಶೇಷವಾಗಿರುವಂಥ ಒಂದು ಚಕ್ರ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಯಾಕೆ ಅಂದರೆ ಶನೇಶ್ವರರ ಕಷ್ಟಕ್ಕೆ ಗುರಿಯಾಗಿರೋರು ತುಂಬ ಜನ ಇದ್ದಾರೆ. ಎಷ್ಟು ನೂರಕ್ಕೆ ಎಂಬತ್ತು ಪರ್ಸೆಂಟ್ ಜನ ಇದ್ದಾರೆ. ಅದರಿಂದ ಅಂಥವ್ರಿಗೆಲ್ಲ ಒಂದು ಪರಿಹಾರಕ್ಕೆ ಒಂದು ನಿಮಗೆ ಒಂದು ಚಕ್ರ ಮೂಲಿಕೆ ಇದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಇದರಿಂದ ನಿಮಗೆ ಭಾಳ ಈ ಮಹಾತ್ಮರ ಕಾಟದಿಂದ ನಿಮಗೆ ನಿಮಗೆ ಸುರಕ್ಷತೆ ಹೊಂದಬೇಕು ಅನ್ನೋದಕ್ಕಾಗಿ ಈ ದಿವಸ ನಿಮಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಗೌರಿ ಹಬ್ಬದಕ್ಕೆ ನಿಮಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಮಹಾತ್ಮರ ಕಾಟದಿಂದ ನಿಮಗೆ ಪಾರಾಗಲಿ. ಕಾಟದಿಂದ ಹಲವಾರು ರೀತಿಯಲ್ಲಿ ಕಷ್ಟಗಳಿಂದ ಬಳಲ್ತಿರೋಂಥವ್ರಿಗೆಲ್ಲ ಆ ಮಹಾತ್ಮ ನಿಮ್ಮನ್ನು ನಿಮ್ಮನ್ನು ಕಾಡ್ತಿರೋಂಥದ್ದೆಲ್ಲ ದೂರ ಆಗಿ ನಿಮಗೆ ಸುಖ ಶಾಂತಿ ಲಭ್ಯವಾಗಲಿ ಅನ್ನೋದಕ್ಕಾಗಿ ನಾನು ಈ ದಿವಸ ನಿಮಗೆ ತಿಳಿಸ್ತಿದ್ದೀನಿ. ನಿಮಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹೇಳಿ ಇದೊಂದು ಚಕ್ರನ ತಿಳಿಸ್ತಿದ್ದೀನಿ. ಪ್ರಿಯ ವೀಕ್ಷಕರೇ, ಇದು ಯಾರು ಬಡತನದಲ್ಲಿ ಬಳಲ್ತಿದ್ದೀರಾ, ಯಾರು ಕಷ್ಟದಲ್ಲಿ ಬಳಲ್ತಿದ್ದೀರಾ, ದರಿದ್ರದಲ್ಲಿ ಬಳಲ್ತಿದ್ದೀರಾ, ಯಾರಿಗೂ ಉದ್ಯೋಗ ಇಲ್ಲ, ಯಾರಿಗೆ ಮನೆಯಲ್ಲಿ ಸುಖ ಶಾಂತಿ ಇಲ್ಲ, ಮನೆಯಲ್ಲಿ ಯಾವಾಗೂ ತೊ ಆರೋಗ್ಯ ಸಮಸ್ಯೆ, ಎಲ್ಲೋದ್ರೂ ಅಪವಾದ, ಅಮ ಅಮ ಅವಮಾನ, ಇಂಥ ಕಾರ್ಯಗಳೆಲ್ಲ ಏನು ಏನೇ ಕಾರ್ಯ ಮಾಡಿದ್ರೂ ಕೈಗೂಡಲ್ಲ, ಏನೋ ಕೆಲಸ ಮಾಡಿದ್ರೂ ಕೈಗೂಡೋದಿಲ್ಲ, ಎಲ್ಲೋದ್ರೂ ಕೂಡ ಅಪಜಯ ಅಪಜಯ, ಎಲ್ಲೋದ್ರೂ ಅವಮಾನ ನಿಂದನೆ, ಇಂಥ ಕಾರ್ಯಗಳೆಲ್ಲ ನಡೆಸೋದು ಭಗವಂತ ಕೊಡ್ತಾನೆ. ಅವನೇ ಕೊಟ್ಟು ಅವನು ಹೋಗುವಾಗ ನಮಗೆ ಎಷ್ಟು ಅಂದರೆ ಅವನು ನ್ಯಾಯಾಧೀಶ, ನ್ಯಾಯ ಧರ್ಮವನ್ನು ಪಾಲನೆ ಮಾಡೋಂಥ ಪರಮಾತ್ಮ. ಆ ಪರಮಾತ್ಮ ಕೆಟ್ಟದನ್ನು ಯಾವ್ಯಾವ ರೀತಿಯಾಗಿ ಅವನ ನ್ಯಾಯನ ಯಾವ ರೀತಿಯಾಗಿ ಪಾಲನೆ ಮಾಡಬೇಕು ಅದರಂತೆ ಮಾಡ್ತಾರೆ. ಅದರಿಂದ ಅವರು ಮಾಡೋ ಕರ್ತವ್ಯ ಮಾಡುವಾಗ ನಾವು ಮೊರೆ ಬಿದ್ದು ಅವರಿಗೆ ಅಪ್ಪ ನಮ್ಮನ್ನು ಹೊಡಿಬೇಡಿ ಅಂತ ನಾವು ಕೈ ಅಡ್ಡ ಇಡ್ತೀವಲ್ಲ, ಅದೇ ರೀತಿಯಾಗಿ ಈ ಚಕ್ರದ ಮಹಿಮೆ ನಮ್ಮನ್ನು ಒಡೆಯೋಕ್ಕೆ ಬಂದಾಗ ಭಗವಂತ ನಾನಾ ರೀತಿ ಒಡೆಯೋದು ಅಂದರೆ ನಮಗೆ ಕಷ್ಟ ಬರುತ್ತಲ್ಲ, ನಾನಾ ವಿಧವಾದಂಥ ಕಷ್ಟಗಳು, ಕಾರ್ಪಣ್ಯಗಳು, ಅವಮಾನ ಅಪಮಾನ, ಜಂಜಾಟ, ಮತ್ತು ಆಗದಿರೋಂಥ ಕಾರ್ಯಗಳೆಲ್ಲ, ಆಗೋ ಕಾರ್ಯಗಳೆಲ್ಲ ಯಾವುದೂ ಆಗೋದಿಲ್ಲ. ಈ ಥರ ಎಲ್ಲ ಆಗೋದನ್ನು ತಡೆಗಟ್ಟೋದಕ್ಕೆ ನಾವು ಒಡೆಯೋಕ್ಕೆ ಬಂದಾಗ ಕೈ ಹಿಡಿದು ನಿಲ್ ಹೊಡಿಬೇಡಿ ಅಂತ ತಡೆ ಇಡ್ತೀವಲ್ಲ, ಅದಕ್ಕೆ ಅಂಥ ರೀತಿಯಲ್ಲಿ ನಿಮಗಿದನ್ನು ಅರ್ಥ ಮಾಡಿ ತಿಳಿಸ್ತಾ ಇದ್ದೀನಿ. ಇದನ್ನು ಆ ಭಗವಂತನ ನಾವು ಬೇಡಪ್ಪ ಅಂತ ಇದು ನಿಮಗೆ ತಡೆಗಟ್ಟೋ ಅಂಥ ನಿಮಗೆ ಬರೋಂಥ ಕಷ್ಟಗಳನ್ನ, ಕಾರ್ಪಣ್ಯಗಳನ್ನ ಇದನ್ನೆಲ್ಲ ತಡೆಗಟ್ಟುವಂಥ ಒಂದು ಶನೇಶ್ವರ ಚಕ್ರ ಇದು. ಈ ಚಕ್ರನ ನೀವು ಪೂಜಿಸಿ ಪೂಜೆ ಮಾಡ್ತಾ ಇದ್ದರೆ ಮನೆಯಲ್ಲಿ ನಿಮಗೆ ಸಕಲ ಕಷ್ಟಗಳು ದೂರವಾಗುತ್ತೆ. ಅವಮಾನ, ಅಪಮಾನ, ಜಂಜಾಟಗಳು, ಮನೆಯಲ್ಲಿ ಗಂಡ ಹೆಂಡತಿನಲ್ಲಿ ಸಮಸ್ಯೆಗಳು, ಮಕ್ಕಳಿಗೆ ವಿದ್ಯೆ ಬರೋದು, ವಿದ್ಯೆ ಅಂಟೋದಿಲ್ಲ, ವಿದ್ಯೆ ಸರಿಯಾಗಿ ಅವರು ವಿದ್ಯೆ ಅಂದರೆ ಮ ಚೆನ್ನಾಗಿ ಓದ್ತಿರೋಂಥ ಮಕ್ಕಳು ಓದೋದಿಲ್ಲ, ಮಂಕಾಗ್ಬಿಡ್ತಾರೆ. ಆಮೇಲೆ ನಿಮಗೆ ಪ್ರಯೋಗಗಳು ಜಾಸ್ತಿ ಆಗುತ್ತೆ. ಎಲ್ಲೋ ಒಂದು ನಿಮ್ಮ ಹೆಸ್ರ ಮೇಲೆ ಬೇರೆಯವ್ರು ಯಾರೋ ಮಾಡಿರ್ತಾರೆ, ಅಂಥದ್ದು ನಿಮಗೆ ಅದನ್ನು ದಾಟಿದ್ರೆ ನಿಮಗೆ ಸಲೀಸಾಗಿ ಬಂದು ಸೇರಿಕೊಳ್ಳುತ್ತೆ. ನೀವೇನೋ ಮುರುದಾರಿನಲ್ಲಿ ಹಾಕಿರುವಾಗ ಅದನ್ನು ನೀವು ದಾಟಿದ್ರೆ ಅಂದೆ ಅದು ನಿಮ್ಗೆ ಅದ್ಭುತವಾಗಿ ಅದು ಕಾರ್ಯ ಬಂದು ನಿಮಗೆ ಸೇರಿಕೊಳ್ಳುತ್ತೆ. ಇದೆಲ್ಲ ಮಾ ಆ ಭಗವಂತನ ಒಂದು ಕೃಪೆ ಕ ಕೃಪೆಯಿಂದ ನಮಗಿಂಥವೆಲ್ಲ ತೊಂದರೆಗಳು ಬರ್ತವೆ ಪ್ರಿಯ ವೀಕ್ಷಕರೇ. ಅದರಿಂದ ಅಂಥದ್ದೆಲ್ಲ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ನಿಮಗೆ ಒಂದು ಯಂತ್ರ ನಮಗೆ ನಿಮಗೆ ತಿಳಿಸ್ತಿದ್ದೀನಿ. ಈ ಯಂತ್ರನಿಟ್ಟು ನೀವು ಈ ನಾನು ನವಗ್ರಹ ಮಂತ್ರ ಕೊಟ್ಟಿದ್ದೀನಿ. ಆ ನವಗ್ರಹ ಮಂತ್ರನ ನೀವು ಎಲ್ಲ ಯಂತ್ರಗಳಿಗೂ ನೀವು ನವಗ್ರಹ ಮಂತ್ರನ ಹೇಳ್ಕೊಂಡ್ರಿ ಅಂದರೆ, ನೀವು ಒಂದು ಮೂರು ಸತಿ ನಾಲ್ಕು ಸತಿ ಹೇಳಿದ್ರಿ ಅಂದರೆ ಸಾಕು, ನವಗ್ರಹಗಳೆಲ್ಲ ನಿಮಗೆ ಶಾಂತವಾಗ್ತಾರೆ. ದಿನನಿತ್ಯನೂ ದೊಡ್ಡವರು ಚಿಕ್ಕವರು ಎಲ್ಲರೂ ಇದು ಹೇಳ್ತಾ ಇದ್ರಿ ಅಂದರೆ ನಿಮಗೆ ಎಲ್ಲ ಕಾರ್ಯಗಳು ಸಿದ್ಧಿ ಆಗುತ್ತೆ. ನಿಮಗೆ ಅಪಮೃತ್ಯು ಭಯ ಇರೋದಿಲ್ಲ, ಮತ್ತು ವ್ಯಾಧಿಗಳು ಭಯ ಇರೋದಿಲ್ಲ. ದಿಢೀರ್ನೆ ನಾನಾ ವಿಧದಲ್ಲಿ ಕೆಟ್ಟ ಕೆಟ್ಟ ರೋಗಗಳು ಬರ್ತವೆ, ಅದೆಲ್ಲ ನೀವು ತಪ್ಪಿಸ್ಕೋಬೋದು. ಆರೋಗ್ಯ ಏನು ಹಾಸ್ಪಿಟ್ಲಲ್ಲಿ ಹೋಗ್ತೀರಾ, ಹಾಸ್ಪಿಟ್ಲಲ್ಲಿ ಹೋದರೆ ಏನು ಕಾಯಿಲೆ ಅನ್ನೋದೇ ನಿಮಗೆ ಗೊತ್ತಾಗೋದಿಲ್ಲ, ಮತ್ತು ಆ ಕಾಯಿಲೆ ಏನು ಅಂತ ನಮ್ಗೆ ಕಂಡುಹಿಡಿಯೋಕ್ಕೂ ಆಗೋದಿಲ್ಲ. ಅಂಥದ್ದೆಲ್ಲ ತಡೆಗಟ್ಟುವಂಥದ್ದು ಇದು. ಮತ್ತು ದೇವತೆಗಳಿಗೂ ದೇವಸ್ಥಾನಗಳಲ್ಲಿನೂ ಕೂಡ ಈಗ ಪೂಜೆ ನಡೀತಾ ಇರುತ್ತೆ, ದಿಢೀರ್ನೆ ಆಗೋಗುತ್ತೆ, ನಿಂತೋಗುತ್ತೆ ಅಂದಾಗ ದೇವ್ರಿಗೂ ಕೂಡ ಶನಿ ದೇವನ ಕಾಟ ಬಂದಾಗ ದೇವಸ್ಥಾನಗಳಲ್ಲಿನೂ ಪೂಜೆ ನಿಂತೋಗುತ್ತೆ. ಅದು ಒಂದು ಅರ್ಥ ಮಾಡ್ಕೊಳ್ಳಿ. ಕೆಲವರು ಮಾಟ ಮಂತ್ರ ಮಾಟ ಮಂತ್ರ ಯಾರೋ ಕಟ್ಟಿದ್ದಾರೆ ಅಂತಾರೆ, ದೇವ್ರುಗಳನ್ನು ಟೈಮ್ ಕೆಟ್ಟಿರುತ್ತೆ, ಅದನ್ನು ಒಂದು ಪರೀಕ್ಷೆ ಮಾಡ್ಕೊಳ್ಳಿ ನೀವು. ದೇವ್ರುಗಳಿಗೂ ಟೈಮ್ ಕೆಟ್ಟಾಗ ಶನಿ ಮಹಾತ್ಮ ಕಾಟ ಬಂದಾಗ ದೇವ್ರುಗಳನ್ನು ಕೂಡ ಅಲ್ಲಿ ಪೂಜೆಗಳು ನಿಂತೋಗ್ತವೆ, ಪೂಜೆಗಳು ಆಗಲ್ಲ, ವಾಕ್ಯಗಳು ಸರಿಯಾಗಿರೋದಿಲ್ಲ. ಆ ರೀತಿಯೂ ಇದೆ ದೇವ್ರುಗಳಿಗೂ ಒಳ್ಳೆ. ಅದಕ್ಕೆ ಪ್ರತಿಷ್ಠಾಪನೆ ಮಾಡುವಾಗ ಒಳ್ಳೆ ಸಿದ್ಧಿ ರಾಜಯೋಗ ಯಾವಾಗಿದೆ, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಸಮಯದಲ್ಲಿ ದೇವರಿಗೆ ಯಾವ ರೀತಿ ಇದೆ, ಗುರುಬಲ ಯಾವ ರೀತಿಯಾಗಿ ಇದೆ ಅಂತ ನೋಡಿಕೊಂಡೇ ಪ್ರತಿಷ್ಠಾಪನೆ ಮಾಡೋದು. ಏಕಾಏಕಿಯಾಗಿ ಮಾಡೋದ್ರಿಂದ ಏನು ಸುಖ ಇರೋದಿಲ್ಲ. ದೇವರುಗಳು ನಮ್ಮ ಮನೆ ದೇವರು ಹೆಸರುಗಳ ಮೇಲೆ ಇವಾಗ ನಮ್ಮ ಹೆಸರಲ್ಲಿ ಯಾವ ಥರ ಒಂದು ಶಾಸ್ತ್ರ ಕೇಳಕ್ಕೆ ಹೋದಾಗ ನಮಗೆ ಟೈಮ್ ಚೆನ್ನಾಗಿದೆಯಾ, ನಮ್ಮ ಹೆಸರು ಇಂಥದ್ದು, ನಮ್ಮ ಹೆಸರಲ್ಲಿ ಏನಿದೆ, ಯಾವ ಗ್ರಹ ಎಲ್ಲಿದೆ ಅಂತ ನಾವು ಹೆಂಗೆ ನೋಡ್ತೀವೋ ಅದೇ ರೀತಿಯಾಗಿ ದೇವ್ರುಗಳು ಪ್ರತಿಷ್ಠೆ ಪ್ರತಿಷ್ಠಾಪನೆ ಮಾಡುವಾಗನೂ ನಾವಿವೆಲ್ಲ ಪರಿಶೋಧನೆ ಮಾಡಿ ದೇವ್ರ ಸ್ಥಾನ ಮಾಡಿದ್ರೆ ಅದು ಏಳಿಗೆ ಆಗುತ್ತೆ.
ಸುಮ್ಮನೆ ದಿಢೀರ್ ದಿಢೀರ್ನ ಹೋಗಿ ನಾವು ಪೂಜೆ ಮಾಡೋದ್ರಿಂದ ಹಿಂಗೆ ಒಂದೇ ಒಂದು ಸ್ವಲ್ಪ ಒಂದು ಆರು ತಿಂಗಳು ಮೂರು ತಿಂಗಳು ನಡೀತೈತೆ, ಮತ್ತು ಜನಗಳು ಇಲ್ದಂಗೆ ಆಗುತ್ತಾರೆ. ಆದ್ದರಿಂದ ಇವೆಲ್ಲ ನೀವು ದೇವರುಗಳನ್ನ ನೀವು ಅವ್ರನ್ನ ನೋಡಿಬಿಟ್ಟು ಯಾವ ಬಲದಲ್ಲಿ ಮಾಡಬೇಕು, ಯಾವ ಯೋಗದಲ್ಲಿ ಮಾಡಬೇಕು, ಯಾವ ಇದರಲ್ಲಿ ಮಾಡಬೇಕು, ಭೂಮಿ ಯೋಗ ಹೆಂಗಿದೆ, ಇವೆಲ್ಲ ತಿಳ್ಕೊಂಡು ದೇವ್ರ ಪ್ರತಿಷ್ಠಾಪನೆ ಮಾಡೋದ್ರಿಂದ ನಿಮಗೆ ಸಮೃದ್ಧಿ ಹೊಂದುತ್ತೀರಾ. ಏನೂ ಇಲ್ಲ ಅಂತ ಮಾಡೋಕ್ಕೆ ಹೋಗ್ತೀರಾ. ಈಗ ಎಷ್ಟೋ ಜನ ಹಂಗಂಗೆ ಮಾಡ್ತೀರಾ, ಅದರಿಂದ ಕಷ್ಟಗಳು ಎಷ್ಟೋ ನಿಮಗೆ ಬರ್ತಾ ಇದೆ. ನೀವು ಒಳ್ಳೆ ದೇವಾಲಯ ಅಭಿವೃದ್ಧಿ ಹೊಂದಬೇಕು ಅಂದರೆ ದೇವ್ರನ್ನ ನೀವು ಪ್ರತಿಷ್ಠಾಪನೆ ಮಾಡೋ ದೇವ್ರಿಗೆ ಯಾವ ರೀತಿ ಗ್ರಹಗಳು ಇದ್ದಾವೆ, ಯಾವ ರೀತಿ ಅವ್ರಿಗೆ ಯೋಗ ಬಲ ಇದ್ದಾವೆ, ಜಾಗ ಯಾವ ರೀತಿ ಇದೆ, ಇದೆಲ್ಲ ಪರೀಕ್ಷೆ ಮಾಡ್ಕೊಂಡು ಮಾಡಿ. ಇದೆಲ್ಲ ಮಾಡೋದ್ರಿಂದ ಈ ರೀತಿಯಾಗಿ ಒಳ್ಳೆಯದಾಗುತ್ತೆ. ಗ್ರಹಗಳು ಕೂಡ ದೇವ್ರುಗಳು ಬಿಡೋದಿಲ್ಲ, ಮನುಷ್ಯರನ್ನು ಬಿಡೋದಿಲ್ಲ. ಅವರು ದುಡ್ಡು ಅವ್ರವ್ರ ಕೆಲಸ ಅವ್ರು ಮಾಡ್ತಾರೆ. ಯಾಕೆಂದರೆ ಅವ್ರಿಗೆ ಕೊಟ್ಟಿರೋದೇ ವರ ದೇವತೆಗಳು. ಅದರಿಂದ ಅವ್ರ ಕೆಲಸ ದೇವ್ರಿಗೂ ಬಿಡಲ್ಲ, ಬ ಶಿವನ್ನೂ ಬಿಟ್ಟಿಲ್ಲ, ಯಾರಿಗೂ ಬಿಟ್ಟಿಲ್ಲ. ಆಂಜನೇಯನ ಗಣೇಶನ ಒಬ್ರು ಇಬ್ಬರನ್ನ ಬಿಟ್ಟು ಎಲ್ಲರನ್ನೂ ಹಿಡಿದಿದ್ದಾರೆ. ಅದರಿಂದ ನಿಮಗೆ ತಿಳಿಸ್ತಾ ಇದ್ದೀನಿ. ಅದಕ್ಕೆ ಗಣೇಶನ ಪೂಜೆ ಜಾಸ್ತಿ ಮಾಡ್ಬೇಕು ನಾವು. ಶಿವನ ಪೂಜೆ ಜಾಸ್ತಿ ಮಾಡೋದ್ರಿಂದ ಅಪಮೃತ್ಯು ಕಂಠಗಳನ್ನ ಶಿವ ಪರಿಹಾರ ಮಾಡ್ತಾನೆ. ಮತ್ತು ಗಣೇಶನ ನಾವು ಹಿಡಿದ್ರೆ ವಿಘ್ನಗಳನ್ನ ದೂರ ಮಾಡ್ತಾನೆ ಅಂತ ನಾವು ಹೇಳ್ತೀವಿ. ಆದ್ದರಿಂದ ಈ ಶನೇಶ್ವರನ ಕಾಟದಿಂದ ಯಾರು ಬಳಲ್ತಾ ಇದ್ದೀರೋ ಅವರು ಈ ಚಕ್ರನ ಮಾಡಿ. ನೀವು ಈ ಚಕ್ರಕ್ಕೆ ಮೂಲಿಕೆಗಳಿದ್ದಾವೆ ಮೂಲಿಕೆಗಳಿದ್ದಾವೆ ಈ ಮೂಲಿಕೆಗಳೆಲ್ಲ ಹಾಕಿ ನೀವು ಇದನ್ನು ಯಾವ ರೀತಿ ಮೂಲಿಕೆಗಳು ಅನ್ನೋದು ತಿಳಿಸ್ತೀನಿ. ಇದು ಬಿಳಿ ಬಿಳಿ ಎಕ್ಕದ ಬೇರು, ಬಿಳಿ ಗುರುಗಂಜಿ ಬೇರು, ಮಯೂರ ಸಿಕ್ಕಿ, ಜಟಮಸಿ, ಎಡಮುರಿ, ಬಲ್ಮುರಿ, ಅಂಕೋಲೆ ಸಂಕೋಲೆ. ಅಂಕೋಲೆ ಸಂಕೋಲೆ ಸದಾ ಎಲ್ಲರ ಮನೇಲೂ ಇರಬೇಕು. ಅಂಕೋಲೆ ಸಂಕೋಲೆ ಇಲ್ದಿದ್ರೆ ಕೆಲಸ ಅದು ಕೆಲಸ ಅಲ್ಲ. ಅದರಿಂದ ಅಂಕೋಲೆ ಸಂಕೋಲೆ ಇರಬೇಕು, ನಾಗಮಸ್ತೆ ಇರಬೇಕು, ರಕ್ತಭೂತಾಳೆ, ಇವುಗಳನ್ನೆಲ್ಲ ನೀವು ಕುಟ್ಟಿ ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡಿ ಚಕ್ರನ ಬರೆದ್ಬಿಟ್ಟು ನೀವು ಆ ಚಕ್ರಕ್ಕೆ ಚೆನ್ನಾಗಿ ಅದನ್ನು ಒಂದು ಶುದ್ಧವಾದ ಜಲದಲ್ಲಿ ಇಲ್ಲಾಂದರೆ ಪನ್ನೀರಲ್ಲಿ ಕಲಸ್ಬಿಟ್ಟು ಈ ಚಕ್ರಕ್ಕೆ ಚೆನ್ನಾಗಿ ಲೇಪನೆ ಮಾಡಬೇಕು. ಚೆನ್ನಾಗಿ ಲೇಪನೆ ಮಾಡಿ ಹಿಂಭಾಗಕ್ಕೆ, ಮುಂಭಾಗದಲ್ಲೆಲ್ಲ ಹಿಂಭಾಗಕ್ಕೆ ಲೇಪನೆ ಮಾಡಿಬಿಟ್ಟು ಅದಕ್ಕೆ ಒಂದು ಬೂರ್ಜು ಪತ್ರ, ಅದು ಎಷ್ಟು ಅಗಲ ಇದೆಯೋ ಅಷ್ಟರಲ್ಲಿ ಅಗಲಕ್ಕೆ ನೀವು ಒಂದು ಬೂರ್ಜು ಪತ್ರನ ಹಿಂಭಾಗಕ್ಕೆ ಅಂಟಿಸ್ಬಿಡ್ಬೇಕು. ಅಂಟಿಸ್ಬಿಟ್ಟು ಒಂದು ಮೂರು ನಾಲ್ಕು ಜನ ಒಳಗೆ ಇಟ್ಟು ಒಣಗಿಸ್ಬೇಕು. ಒಣಗಿಸಾದ ನಂತರ ಅದನ್ನು ಕಟ್ಟಾಕಬೇಕು. ಕಟ್ಟಾಕಿ ನೀವೇ ಹಾಕ್ಕೊಂಡ್ರೆ ಒಳ್ಳೆಯದು. ಅವ್ರ ಹತ್ರ ತೊಗೊಂಡೋದ್ರೆ ಯಾವ್ಯಾವ ರೀತಿ ಇರುತ್ತೋ, ಅವ್ರ ಕೈಗುಣ ಹೆಂಗಿರುತ್ತೋ ಅದು ಹೇಳೋಕ್ಕಾಗಲ್ಲ. ಅದರಿಂದ ಇದನ್ನು ಕಟ್ಟಾಕಿ ಮನೆಯಲ್ಲಿ ಮತ್ತು ಇದನ್ನು ಶುದ್ಧವಾದ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಇದನ್ನು ಒಂದು ಗಂಧ ಕುಂಕುಮ ಹಚ್ಚಿ ಇದನ್ನು ಶನೇಶ್ವರನ ಮಂತ್ರ ಹೇಳ್ಕೊಂಡು ನೀವು ಪೂಜೆ ಮಾಡಬೇಕು. ಇದಕ್ಕೆಲ್ಲ ಮಂತ್ರಗಳು ನವಗ್ರಹ ಚಕ್ರ ಮಂತ್ರನ ಕೊಟ್ಟಿದ್ದೀನಿ. ಆ ಮಂತ್ರಗಳಲ್ಲಿ ನೀವು ದಿನನಿತ್ಯನೂ ನವಗ್ರಹ ಮಂತ್ರಗಳಲ್ಲಿ ಹೇಳ್ಕೊಳ್ಳಿ. ಶನೇಶ್ವರನ ಮಂತ್ರ ಇದೆ, ಇದಕ್ಕೆ ಮಂತ್ರ ಬೇಕಾದರೆ ನಾನು ಹೇಳ್ತೀನಿ. ನೀಲಾಂಜನಂ ಸಮಭಸ್ಮಂ ರವಿಪುತ್ರಂ ಯಮಗ್ರಜಂ ಛಾಯಾಮಾರ್ತಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಇದಕ್ಕೆಲ್ಲರಿಗೂ ಗೊತ್ತಿರುತ್ತೆ ಮಂತ್ರ. ಆದರೆ ನವಗ್ರಹಗಳದ್ದು ಮಂತ್ರ ಎಲ್ಲ ನಾನು ಇನ್ನೊಂದು ಚಕ್ರದಲ್ಲಿ ನಿಮಗೆ ಕೊಟ್ಟಿದ್ದೀನಿ. ಯಾವುದು ನವಗ್ರಹಗಳ ಚಕ್ರ ಅಂತ ನಿಮಗೊಂದು ಬಿಟ್ಟಿದ್ದೀನಲ್ಲ, ಅದರಲ್ಲಿ ನವಗ್ರಹ ಮಂತ್ರಗಳೇ ಕೊಟ್ಟಿದ್ದೀನಿ. ಅದನ್ನು ನೀವು ತಗೊಂಡು, ಇಲ್ಲಾಂದರೆ ಯಾವುದನ್ನ ಬುಕ್ನಲ್ಲಿ ಇರುತ್ತೆ ನವಗ್ರಹ ಮಂತ್ರ ಅಂದರೆ ಬರುತ್ತೆ. ನೀವು ಆ ಮಂತ್ರದಲ್ಲಿ ಶನೇಶ್ವರ ಮಂತ್ರ ಎಲ್ಲ ಮಂತ್ರನೂ ಹೇಳ್ಕೊಳ್ಳಿ, ಎಲ್ಲ ಗ್ರಹಗಳು ಕೂಡ ಶಾಂತವಾಗ್ತಾರೆ. ನಿಮಗೆ ಜಾಸ್ತಿ ಕಷ್ಟ ಕೊಡಲ್ಲ, ದರಿದ್ರ ಕೊಡಲ್ಲ, ಉದ್ಯೋಗಕ್ಕೆ ನಿಮ್ಗೆ ಅಡಚಣೆ ಮಾಡಲ್ಲ, ಎಲ್ಲ ರೀತಿಯಲ್ಲೂ ನಿಮ್ಗೆ ಅನುಕೂಲ ಮಾಡ್ತಾರೆ. ಈ ರೀತಿಯಾದಂಥ ಚಕ್ರಗಳೇ ನಮಗೆ ಬೇಕಾಗಿರೋದು. ಯಾರಿಗೆ ಏಳರಾಟ ಶನಿ, ಅಷ್ಟಮ ಶನಿ, ಬಂಗು ಶ ಮು ವಾಕ್ ವಾಕ್ ಶಮ್ ವಾಕ್ ಶನಿ, ಕಂಟಕ ಶನಿ, ಇವೆಲ್ಲ ಎಷ್ಟೋ ಶನಿಗಳು, ಎಂಟು ಶನಿಗಳಿದ್ದಾವೆ. ಈ ಎಂಟು ಶನಿಗಳಿಂದ ನೀವು ರಕ್ಷಣೆ ಹೊಂದಬಹುದು. ಶನಿಗೆ ನೀವು ದೃಷ್ಟಿ ಬಿದ್ರಿ ಅಂದರೆ ನೀವು ಏಳ್ಗೆ ಆಗಲ್ಲ. ನೀವು ಅದು ಕಷ್ಟಕ್ಕೆ ಪರ್ ಪಾರ್ ಮಾಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಈ ಇವತ್ತು ಈ ಚಕ್ರನ ಈ ಗೌರಿ ಹಬ್ಬದ ದಿವಸ ನಿಮಗೆ ಇದೊಂದು ತಿಳಿಸ್ತಿದ್ದೀನಿ. ಎಷ್ಟೇ ಕಷ್ಟ ಕೆಲಸ ಇದ್ದರೂ ಬಿಟ್ಟು ನಿಮಗಿದೊಂದು ನಾನು ಚಕ್ರ ಮಂತ್ರ ಚಕ್ರ ಬಿಡ್ತಾ ಇದ್ದೀನಿ. ಈ ದಿನ ವಿಶೇಷವಾಗಿ ಮಾಡ್ಕೊಳ್ಳಿ, ಇದರಿಂದ ನಿಮಗೆ ಭಾಳ ಅನುಕೂಲ ಆಗುತ್ತೆ. ಇದು ಪೂಜೆ ಮಾಡೋದು, ಯಂತ್ರ ಹಾಕೊಳ್ಳೋದಲ್ಲ, ದೇವ್ರ ಮನೇಲಿಟ್ಟು ಚಕ್ರ ಮಾಡಿ ಯಂತ್ರ ಇಟ್ಟು ಪೂಜೆ ಮಾಡೋದು. ಇದಕ್ಕೆ ಶನೇಶ್ವರನ ಮಂತ್ರ ಹೇಳ್ಕೊಳ್ಳೋದು. ಇದೇನು ಹೇಳ್ಕೊಂಡು ಮಾಡಿ ನಿಮಗೆ ಅದ್ಭುತವಾದಂಥ ನೀವು ಕಷ್ಟ ಪರಿಹಾರ ಮಾಡಿಕೊಂಡು ನೀವು ಒಳ್ಳೆಯ ಯೋಗ ಪಡಿಬೋದು. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.